ನಮಸ್ಕಾರ. ಮೊಟ್ಟೆ ಮೊದಲು ಕೋಳಿ ಮೊದಲು? ಒಂದು ವೈಜ್ಞಾನಿಕ ಉತ್ತರ. ಸಾಮಾನ್ಯವಾಗಿ ದೈವದ ಮಹಿಮೆಯನ್ನ ಎತ್ತಿ ತೋರಿಸೋದಕ್ಕೆ ಜನ ಕೋಳಿ ಮೊದಲು ಮೊಟ್ಟೆ ಮೊದಲು ಅಂತಕ್ಕಂಥ ಪ್ರಶ್ನೆನ ಹಾಕ್ತಾರೆ. ಇದರ ಹಿಂದೆ ಸೃಷ್ಟಿಯ ರಹಸ್ಯ ಭಗವಂತನ ಹೊರತು ಬೇರೆ ಯಾರಿಗೂ ಕೂಡ ತಿಳಿದಿಲ್ಲ ಅನ್ನೋದೇ ಆಗಿರ್ತದೆ. ಆದರೆ ಈ ಉತ್ತರ ಯಾವುದೇ ಬೌದ್ಧಿಕ ತೃಪ್ತಿಯನ್ನ ನೀಡೋದಿಲ್ಲ. ಈ ಪ್ರಶ್ನೆಗೆ ಸಂಪೂರ್ಣವಾಗಿ ಅಲ್ಲದೆ ಇದ್ರೂ ಕೂಡ ಸಾಕಷ್ಟು ತೃಪ್ತಿಕರ ಆಗುವಂತೆ ವಿಜ್ಞಾನ ಉತ್ತರಿಸೋದಕ್ಕೆ ಯತ್ನಿಸುವಲ್ಲಿ ಯಶಸ್ಸಿನ ಕಂಡಿದೆ. ಅದರತ್ತ ಒಂದು ಕಿರುನೋಟ ಬೀರೋದು ನಮ್ಮ ಇಂದಿನ ಗುರಿ. 1799ರಲ್ಲಿ ಬ್ರಿಟಿಷ್ ಮ್ಯೂಸಿಯಂನ ಡಿಪಾರ್ಟ್ಮೆಂಟ್ ಆಫ್ ನ್ಯಾಚುರಲ್ ಹಿಸ್ಟ್ರಿನಲ್ಲಿ ಸಂರಕ್ಷಣಾಗಿ ಕೆಲಸ ಮಾಡ್ತಕ್ಕಂತಹ ಜಾರ್ಜ್ ಶಾ ಆಸ್ಟ್ರೇಲಿಯಾ ಖಂಡದಿಂದ ಆಗ್ತಾನೆ ತರಿಸಲಾಗಿದ್ದಂಥ ಒಂದು ಪ್ರಾಣಿಯನ್ನು ಕಂಡು ಬಹಳ ಸೋಜಿಗೆಗೊಂಡಿದ್ದ. ಈ ಪ್ರಾಣಿ ಬಾತ್ಕೋಳಿಯ ಕೊಕ್ಕನ್ನ, ಬೀವರ್ಗಳ ಬಾಲವನ್ನ, ನೀರು ನಾಯಿಯ ಪಾದಗಳನ್ನ ಹಾಗೂ ವಿಷಕಾರಿ ಚಕ್ಕೆ ಮುಳ್ಳುಗಳನ್ನ ಹೊಂದಿತ್ತು. ಜಾರ್ಜ್ ಶಾ ಮ್ಯೂಸಿಯಂಗೆ ಬಂದಿದ್ದ ಈ ಪ್ರಾಣಿಯನ್ನ ಸ್ವಲ್ಪವೂ ಬಿಡದಂತೆ ಪರೀಕ್ಷೆ ಮಾಡಿ ಈ ಜೀವಿಯ ವಿಚಿತ್ರ ಅಂಗರಚನೆ ಕುರಿತಾಗಿ ಲೇಖನವೊಂದನ್ನು ಪ್ರಕಟಣೆ ಮಾಡಿ, ಈ ಪ್ರಾಣಿಯ ದೇಹವನ್ನು ನೋಡಿದ್ರೆ ನನಗೆ ಏನನ್ನು ಹೇಳಕ್ಕಾಗ್ತಾ ಇಲ್ಲ, ನಂಬಲಕ್ಕಾಗ್ತಾ ಇಲ್ಲ. ಏಕೆಂದ್ರೆ ಈ ಪ್ರಾಣಿಯ ಕೊಕ್ಕು ದೇಹಕ್ಕೆ ಅತ್ಯದ್ಭುತವಾಗಿ ಜೋಡಣೆಗೊಂಡಿದೆ ಅಂತ ದಾಖಲೆ ಮಾಡಿ ಇದು ನಿಜವಾದ ಪ್ರಾಣಿ ಅಥವಾ ಅಲ್ವೋ ಅಂತಕ್ಕಂಥ ಸಂಶಯವನ್ನು ಕೂಡ ವ್ಯಕ್ತಪಡಿಸ್ತಾನೆ. ಆ ಕಾಲದಲ್ಲಿ ಆಗಾಗ್ಗೆ ವೈಜ್ಞಾನಿಕ ರಂಗದಲ್ಲಿ ಹಲವು ನಕಲಿ ಪಳೆಯುಳಿಕೆಗಳು ಕಾಣಿಸ್ಕೊಳ್ತಾ ಇರ್ತವೆ. ಅಂತಹವುಗಳಲ್ಲಿ ಇದು ಕೂಡ ಒಂದಾಗಿರ್ಬೋದು ಅನ್ನತಕ್ಕಂಥ ಸಂಶಯ ಆತನಿಗೆ ಮೂಡಿರುತ್ತೆ. ಮುಂದಿನ ದಿನಗಳಲ್ಲಿ ಇಂತಹವೇ ಕೆಲವು ಪಳೆಯುಳಿಕೆಗಳು ಮ್ಯೂಸಿಯಂಗೆ ಬರತೊಡಗಿದ ನಂತರ ಅದು ನಿಜವಾದ ಜೀವಿ ಅಂತ ಆತನಿಗೆ ಖಚಿತ ಆಗುತ್ತೆ. ಇದನ್ನು ಮುಂದಿನ ದಿನಗಳಲ್ಲಿ ಬಾತುಕೊಕ್ಕಿನ ಪ್ಲಾಟಿಪಸ್ ಅಂತ ಕರೆಯಲಾಗುತ್ತೆ. ನಮಗೆಲ್ಲ ಈಗ ಗೊತ್ತಿರುವಂತೆ ಸಸ್ತನಿಗಳು ಪೂರ್ಣವಾಗಿ ಬೆಳೆದು ಮರಿಗಳನ್ನು ಹೆತ್ತು ಅವುಗಳಿಗೆ ಹಾಲುಡಿಸ್ತಾರೆ. ಹಾಲುಡಿಸೋದಕ್ಕೆ ಅವುಗಳಿಗೆ ಮೊಲೆ ಅಥವಾ ಸ್ತನಗಳು ಇರೋದ್ರಿಂದ ಅವುಗಳನ್ನು ಸಸ್ತನಿಗಳು ಅಂತ ಕರೆಯಲಾಗಿದೆ. ಸಸ್ತನಿಗಳನ್ನು ಹೊರತಾದ ಇತರ ಜೀವಿಗಳು ಮೊಟ್ಟೆಯನ್ನು ಇಟ್ಟು ಅವುಗಳಿಗೆ ಕಾವು ಕೊಟ್ಟು ಮರಿಯಾಗಿ ಬೆಳೆಸ್ತಾರೆ. ಆಸ್ಟ್ರೇಲಿಯಾದಿಂದ ಬ್ರಿಟಿಷ್ ಮ್ಯೂಸಿಯಂಗೆ ಬಂದಿದ್ದ ಬಾತುಕೊಕ್ಕಿನ ಪ್ಲಾಟಿಪಸ್ ಹಾಲುಡಿಸ್ತಕ್ಕಂಥ ಸಸ್ತನಿಯಾಗಿದ್ರು ಕೂಡ ಅದು ಮರಿಗಳನ್ನು ಹೆರದೆ ಮೊಟ್ಟೆ ಹಾಕ್ತಾ ಇತ್ತು. ಮೊಟ್ಟೆ ಇಡ್ತಕ್ಕಂಥ ಪ್ಲಾಟಿಪಸ್ ಮತ್ತು ಎಕ್ರಿದ್ನಾಗಳು ಇಂದಿಗೂ ಕೂಡ ಅಲ್ಲಿದ್ದಾವೆ. ಈ ಪ್ರಾಣಿಗಳಲ್ಲಿ ಮೂತ್ರ ವಿಸರ್ಜನೆ ಮತ್ತು ಪ್ರಜನನ ಒಂದೇ ಕೊಳವೆಯಲ್ಲಿ ನಡೆಯೋದ್ರಿಂದ ಇವುಗಳನ್ನ ಮೊನೋಟ್ರೆಮೆಸ್ ಅಂದ್ರೆ ಒಂಟಿ ನಾಳಿಗಳು ಅಂತ ಕರೀತಾರೆ. ಮೊಟ್ಟೆ ಇಡುವ, ಮರಿಗಳಿಗೆ ಹಾಲು ಕುಡಿಸುವ ಈ ಪ್ರಾಣಿಗಳ ಒಂದು ಕೌಲು 18.6 ಕೋಟಿ ವರ್ಷಗಳ ಹಿಂದೆ ಹೊಟ್ಟೆಯ ಕೆಳಗೆ ಸಂಚಿ ಇರ್ತಕ್ಕಂಥ ಕಾಂಗರು, ಹಾಗೆಯೇ ಇತರ ಸಸ್ತನಿಗಳಂತೆ ಗರ್ಭಚೀಲ ಅಥವಾ ಮಾಸನ್ನು ಹೊಂದಿದ.
ವಿಕಾಸಗೊಂಡವು, ಇತರ ಪ್ರಾಣಿಗಳಾಗಿ ವಿಕಾಸಗೊಂಡವು. ಬಸಿರಿನಲ್ಲಿ ಮಾಸಿನ ಚೀಲ ಹೊಂದಿರತಕ್ಕಂಥ ಪ್ರಾಣಿಗಳನ್ನ ಆಮ್ನಿಯೋಟಿಸ್ ಅಂತ ವಿಜ್ಞಾನಿಗಳು ಕರೀತಾರೆ. ಪ್ರಾಣಿಗಳು ಮೊಟ್ಟೆ ಇಡೋದು ಜೀವ ವಿಕಸನದ ಚರಿತ್ರೆಯಲ್ಲಿ ಒಂದು ಭಾರಿ ಕ್ರಾಂತಿಕಾರಕ ಬದಲಾವಣೆ ಆಗಿತ್ತು. ಭೂಮಿಯ ಮೇಲೆ ಮೊದಲು ಯಾವ ಜೀವಿ ಮೊಟ್ಟೆಯನ್ನು ಇಟ್ಟಿತ್ತು ಅಂತ ಖಚಿತವಾಗಿ ಹೇಳಲಾಗದೇ ಇದ್ರೂ ಕೂಡ ಮೊಟ್ಟೆ ಇಡಲು ಪ್ರಾರಂಭಿಸುವುದಕ್ಕೆ ಮೊದಲು ಜೀವಿಗಳು ಹೇಗೆ ಸಂತಾನವನ್ನ ಮುಂದುವರಿಸುತ್ತಿದ್ವು ಅನ್ನೋದನ್ನ ತೀರ್ಮಾನಿಸೋದಕ್ಕೆ ಆಧುನಿಕ ತಳಿ ವಿಜ್ಞಾನ ಮತ್ತು ವಂಶವಾಹಕ ನಕ್ಷೆ ಅಂದ್ರೆ ಜೆನೋಮ್ ನಮಗೆ ನೆರವಿಗೆ ಬಂದಿದೆ. ಭೂಮಿಯ ಮೇಲಿನ ಜೀವಿಗಳು ಮೊದಲಿಗೆ ಕಡಲಿನಲ್ಲಿ ಕಾಣಿಸಿಕೊಂಡು ಅವುಗಳಲ್ಲಿ ಕೆಲವು ವಿಕಾಸಗೊಂಡು ಕೀಟಗಳಾಗಿ, ಜೇಡಗಳಾಗಿ ನೆಲದ ಮೇಲೆ ಬದುಕೋದನ್ನ ರೂಢಿ ಮಾಡ್ಕೊಂಡಿದ್ವು. ಇನ್ನೂ ಕೆಲವು ಪ್ರಾಣಿಗಳು ನಾಲ್ಕು ಕಾಲುಗಳನ್ನ ಗಳಿಸಿಕೊಂಡು ನೆಲದ ಮೇಲೆ ಬರ್ತಾ ಇದ್ವು. ಆದ್ರೂ ಕೂಡ ಸಂತಾನದ ಸಮಯದಲ್ಲಿ ಅವುಗಳಿಗೆ ತೇವದ ವಾತಾವರಣ ಬೇಕಾಗ್ತಾ ಇತ್ತು. ಈಗ ಕಪ್ಪೆಗಳು ಹಸಿ ಜಾಗಗಳಲ್ಲಿ ಗಟ್ಟಿಯಾದಂಥ ಅಂಟು ದ್ರವದಲ್ಲಿ ಮೊಟ್ಟೆಗಳನ್ನ ಇಡುವ ರೀತಿಯಲ್ಲಿ ನಾಲ್ಕು ಕಾಲಿನ ಪ್ರಾಣಿಗಳು ಕೂಡ ಮೊಟ್ಟೆಗಳನ್ನ ಇಡ್ತಾ ಇದ್ವು. ಕಡಲಿನಲ್ಲಿ ಪೈಪೋಟಿ ಹೆಚ್ಚಾದಾಗ 38.5 ಕೋಟಿ ವರ್ಷಗಳ ಹಿಂದೆ ಡೆವೋನಿಯನ್ ಅವಧಿಯಲ್ಲಿ ಕೆಲವು ಪ್ರಾಣಿಗಳು ನೆಲದ ಮೇಲೆ ತಮ್ಮ ನೆಲೆಯನ್ನ ಶಾಶ್ವತಗೊಳಿಸಿಕೊಳ್ಳೋದಕ್ಕೆ ಮುಂದಾದವು. ಇವು ತೇವದ ವಾತಾವರಣವನ್ನ ಬಿಟ್ಟು ಒಣ ಜಾಗದಲ್ಲಿ ಮೊಟ್ಟೆಗಳನ್ನಿಟ್ಟು ಸಂತತಿಯನ್ನು ಮುಂದುವರಿಸ್ತಕ್ಕಂಥ ಸವಾಲನ್ನ ಎದುರುಗೊಂಡವು. 33.4 ಕೋಟಿ ವರ್ಷಗಳ ಹಿಂದೆ ಕಾರ್ಬನಿಫೆರಸ್ ಅವಧಿಯಲ್ಲಿ ಇದ್ದಂಥ ನಾಲ್ಕು ಕಾಲಿನ ಈಗ ಕೆಸೆನೇರಿಯ ಹೆಸರಲ್ಲಿ ಕರಿತಾ ಆಗ್ತಾ ಇರತಕ್ಕಂಥ ಹಲ್ಲಿ ನೀರಿನ ಸರಿಯಾದ ಜಾಗಗಳನ್ನ ತೊರೆದು ನೆಲದ ಒಣ ಜಾಗವನ್ನ ಆರಿಸಿಕೊಂಡಿರ್ತಕ್ಕಂಥ ಮೊದಲ ಪ್ರಾಣಿ ಅಂತ ಈಗ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಈ ಕೆಸಿನೇರಿಯ ಹಲ್ಲಿಯ ಅಂಗರಚನೆ ಉಭಯ ಜೀವಿಗಳು ಮತ್ತು ಉರುಗುಗಳ ಕಲಬೆರಕೆ ಆಗಿತ್ತು. ಈ ಹಲ್ಲಿಗೆ ಜೋಡಣೆಗೊಳ್ಳದ ಭುಜ ಮೂಳೆಗಳು ಇದ್ದು ಉರುಗುಗಳಿಗೆ ಇರೋ ರೀತಿಯಲ್ಲಿ ಬಲವಾದಂತಹ ಕಾಲು ಮತ್ತು ಬೆನ್ನು ಹುರಿ ಇದ್ದು, ಕೆಲವು ವಿಜ್ಞಾನಿಗಳು ಇದು ಒಂದು ಬಗೆಯ ಹೊಸ ಜೀವಿಯಾಗಿದ್ದು 2 ಕೋಟಿ ವರ್ಷಗಳ ಹಿಂದೆ ಕಾಣಿಸಿಕೊಂಡ ಮಾಂಸವು ಹೊಂದಿರತಕ್ಕಂಥ ಚೀಲದ ಜೀವಿಗಳ ಪೂರ್ವಜ ಅಂತ ಭಾವಿಸಿದ್ದಾರೆ. ಹೊಸದಾಗಿ ಕಾಣಿಸಿಕೊಂಡಿದ್ದಂತಹ ಈ ಪ್ರಾಣಿಗಳು ಮೆದುವಾದ ತೊಗಲಿನಂತಹ ಕವಚದ ಒಳಗಡೆ ಮೊಟ್ಟೆಗಳನ್ನ ಇಡ್ತಾ ಇದ್ವು. ಈ ಕವಚ ಬೆಳೀತಾ ಇರ್ತಕ್ಕಂಥ ಭ್ರೂಣ ರೋಗಕ್ಕೆ ತುತ್ತಾಗದ ರೀತಿಯಲ್ಲಿ ಕಾಪಾಡ್ತಾ ಇತ್ತು. ಈ ಕವಚ ಸೂಕ್ಷ್ಮ ಮಟ್ಟದಲ್ಲಿ ರಂಧ್ರಗಳನ್ನು ಹೊಂದಿದ್ದು ಅವುಗಳ ಮೂಲಕ ಅನಿಲಗಳು ಒಳಗೋಗಿ ಭ್ರೂಣ ಉಸಿರಾಡಿ ಬೆಳೆಯೋದಕ್ಕೆ ನೆರವಾಗುವಂತೆ ರಚನೆಗೊಂಡಿತ್ತು. ನೀರು ಒಳಕ್ಕೆ ಹೋಗದಂತೆಯೂ ಕೂಡ ಈ ಕವಚ ಅಭೇದ್ಯವಾಗಿ ಉಳಿದಿತ್ತು. ಇದು ಕವಚದ ಒಳಗಡೆ ಮೊಟ್ಟೆ ಯಾವಾಗಲೂ ತೇವದ ಸ್ಥಿತಿಯಲ್ಲಿ ಇರೋದಕ್ಕೆ ನೆರವಾಯಿತು. ಇವೆಲ್ಲವನ್ನ ಈಗ ಆಮ್ನಿಯೋಟಿಸ್ ಅಂದ್ರೆ ಕವಚದ ಮೊಟ್ಟೆಯ ಪ್ರಾಣಿಗಳಂತ ಕರೆಯಲಾಗ್ತಾ ಇದೆ. ಇದರಿಂದ ಜೀವಿಗಳು ಯಾವಾಗಲೂ ತೇವಾಂಶವಿರ್ತಕ್ಕಂಥ ಜೌಗು ನೆಲದಲ್ಲಿ ವಾಸ ಮಾಡ್ತಕ್ಕಂಥ ಅನಿವಾರ್ಯತೆ ತಪ್ಪಿತು. ಇದರಿಂದ ನೆಲದ ಮೇಲೆ ವಲಸೆ ಬರಲು ಪ್ರಾರಂಭಿಸಿದಂತ ನಾಲ್ಕು ಪಾದದ ಜೀವಿಗಳು ನೆಲವನ್ನೇ ತಮ್ಮ ವಾಸದ ನೆಲೆಯಾಗಿ ಮಾಡ್ಕೊಳ್ಳೋದಕ್ಕೆ ನೆರವಾಯಿತು. ಮೊಟ್ಟೆ ಇಡ್ತಕ್ಕಂಥ ಪ್ರಾಣಿಗಳು ಮರಿ ಹಾಕುವ ಪ್ರಾಣಿಗಳಾಗಿ ಬದಲಾಗುವ ನಡುವೆ ಏನು ನಡೀತು ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ.
ಇದಕ್ಕೆ ಸ್ಪಷ್ಟವಾದಂಥ ಉತ್ತರ ಸಿಗದೇ ಇದ್ರೂ ಕೂಡ 21.5 ಕೋಟಿ ವರ್ಷಗಳ ಹಿಂದಿನ ಅವಧಿಗೆ ಸೇರಿರ್ತಕ್ಕಂಥ ಅರ್ಜೆಂಟೀನಾದಲ್ಲಿ ಸಿಕ್ಕಿರ್ತಕ್ಕಂಥ ಮುಸ್ಸೋರಸ್ ಪೆಟಗೋನಿಕಸ್ ಅಂದ್ರೆ ಮುಸ್ಕರೋಸ್ ಪೆಟಗೋನಿಕಸ್ ಅಂತಕ್ಕಂಥ ಡೈನೋಸರಸ್ ಆಮ್ನಿಯೋಟಿಸ್ ಅಂದ್ರೆ ಹೊರಕವಚ ಹೊಂದಿದ್ದಂಥ ಭ್ರೂಣವನ್ನ ಹೊಂದಿರೋದು ಈಗ ನಮಗೆ ಖಚಿತವಾಗಿ ಗೊತ್ತಾಗಿದೆ. 20 ಕೋಟಿ ವರ್ಷಗಳ ಹಿಂದೆನೆ ಕವಚದ ಮೊಟ್ಟೆಗಳು ಇಟ್ಟಿರೋದಕ್ಕೆ ಸಾಕ್ಷ್ಯಗಳು ದಕ್ಕಿದ್ದೇವೆ. ಆದರೂ ಕೂಡ ಮುಂದಿನ 10 ಕೋಟಿ ವರ್ಷಗಳ ಅವಧಿಯಲ್ಲಿ ಏನು ಜರುಗಿತು ಅನ್ನೋದನ್ನ ತಿಳಿಯೋದಕ್ಕೆ ವಿಜ್ಞಾನಿಗಳಿಗೆ ಸಾಧ್ಯವಾಗಿಲ್ಲ. ಯಾಕೆಂದ್ರೆ ಆರಂಭಿಕ ಕಾಲದ ಆಮ್ನಿಯೋಸೆಂಟಿಸ್ ಪ್ರಾಣಿಗಳ ಮೊಟ್ಟೆಗಳು ಮೆದು ಮತ್ತು ತೊಗಲಿನಂತೆ ಇದ್ದು ಪಳೆಯುಳಿಕೆಗಳಾಗಿ ಅವು ರೂಪುಗೊಳ್ಳೋದಿಲ್ಲ. ಆದ್ರಿಂದ ಪುರಾತನ ಜೀವವಿಜ್ಞಾನಿಗಳು ಇತರ ವೈಜ್ಞಾನಿಕ ಹೋಲಿಕೆ ಮತ್ತು ಪುರಾವೆಗಳನ್ನ ಬಳಸಿ ಮೊಟ್ಟೆಗಳ ವಿಕಸನದ ಚರಿತ್ರೆಯನ್ನು ನಮಗೆ ಕಟ್ಟಿಕೊಟ್ಟಿದ್ದಾರೆ. 31 ಕೋಟಿ ವರ್ಷಗಳ ಹಿಂದೆ ಇದ್ದಂಥ ಕವಚದ ಮೊಟ್ಟೆಗಳನ್ನಿರ್ತಕ್ಕಂಥ ಉರಗಗಳ ಪಳೆಯುಳಿಕೆಗಳು ನೋವಾಸ್ಕೋಶಿಯಾದಲ್ಲಿ ಪತ್ತೆಯಾಗಿದೆ. ಸಣ್ಣ ಗಾತ್ರದ ಈ ಉರಗಗಳನ್ನ ಹೈಲೋನಾಮಸ್ ಅಂತ ಗುರುತಿಸಲಾಗಿದೆ. ಅಂದ್ರೆ ಮೊಟ್ಟೆ ಇದಕ್ಕಿಂತಲೂ ಹಿಂದಿನದು ಇದ್ದಿರಲೇಬೇಕನ್ನೋದು ಸ್ಪಷ್ಟವಾಗುತ್ತೆ. ಈ ಅವಧಿನಲ್ಲಿ ಮೊಟ್ಟೆ ಇಡ್ತಕ್ಕಂಥ ಪ್ರಾಣಿಗಳು ಎರಡು ಕೌಲುಗಳಲ್ಲಿ ಸಾಗಿದ್ವು. ಇವುಗಳಲ್ಲಿ ಒಂದು ಕೌಲು ಡೈನೋಸಾರ್ ಅಂದ್ರೆ ಈಗಿರ್ತಕ್ಕಂಥ ಉರಗ ಹಕ್ಕಿಗಳಾದ್ರೆ, ಸೌರೋಪಸಿಡ್ಸ್ ಅಂದ್ರೆ ಇನ್ನೊಂದು ಕೌಲು ಈಗಿನ ಸಸ್ತನಿಗಳಾಗಿರ್ತಕ್ಕಂಥ ಸೈನೋಪಸಿಡ್ಸ್ ಕೌಲಾಗಿ ರೂಪುಗೊಳ್ತು. ಇವೆರಡು ಕೌಲುಗಳಲ್ಲಿ ಮೊಟ್ಟೆ ಇಡ್ತಕ್ಕಂಥ ವಿಧಾನ ಬೇರೆ ಬೇರೆ ದಾರಿಗಳಲ್ಲಿ ಸಾಗಿತು. ಸೌರೋಪಸಿಡ್ಸ್ ಕೌಲಿನಲ್ಲಿ ಮೊಟ್ಟೆ ಇಡ್ತಕ್ಕಂಥದ್ದು ಮುಂದುವರಿತಾದ್ರೂ ಕೂಡ ಉರುಗಗಳು ಮತ್ತು ಹಕ್ಕಿಗಳು ಮೆದುವಾದ ತೊಗಲಿನಂತಹ ಕವಚದ ಬದಲು ಕ್ಯಾಲ್ಸಿಯಂನ ಗಟ್ಟಿ ಚಿಪ್ಪನ್ನ ಪಡೆದುಕೊಂಡು ಇದು ಮೊಟ್ಟೆಯನ್ನ ಹೆಚ್ಚು ಗಟ್ಟಿಯಾಗಿ ಮಾಡ್ತು. ಪಳೆಯುಳಿಕೆಗಳಲ್ಲಿ ಈ ಮೊಟ್ಟೆಗಳೇ ನಮಗೀಗ ನಮಗೆ ಸಿಗ್ತಾ ಇರ್ತಕ್ಕಂಥ ಪಳೆಯುಳಿಕೆ ಮೊಟ್ಟೆಗಳು ಇವೇ ಆಗಿದೆ. ಇದಕ್ಕೆ ಅಪವಾದ ಎನ್ನುವ ರೀತಿಯಲ್ಲಿ ಆಮೆಗಳು ಮೊದಲಿನ ತಮ್ಮ ಪೂರ್ವಜರಂತೆ ಈಗಲೂ ಕೂಡ ಮೆದುವಾದಂತಹ ತೊಗಲಿನ ಮೊಟ್ಟೆಗಳನ್ನ ಇಡ್ತಾ ಇದ್ದಾವೆ. ಆದರೆ 10 ಕೋಟಿ ವರ್ಷಗಳ ಹಿಂದೆ ಸಸ್ತನಿಗಳ ಪೂರ್ವಜರು ಬೇರೆ ದಿಕ್ಕಿನಲ್ಲಿ ದಾಪುಗಾಲಿಡತೊಡಗಿದ್ವು. ಚಕ್ಕೆಯ ದೇಹದ ಉರಗಗಳ ಲಕ್ಷಣಗಳನ್ನು ತೊರೆದು ಬಿಸಿ ರಕ್ತದ ಹಲ್ಲಿಗಳಾದವು. ಇವುಗಳಿಗೆ ತುಪ್ಪಳ ಇದ್ದು ಸಸ್ತನಿಗಳಿಗೆ ಇರುವಂತೆ ದವಡೆ ಮತ್ತು ನಡುಭಾಗದ ಕಿವಿ ಮೂಳೆಗಳನ್ನ ಹೊಂದಿದ್ವು. ವಿಕಸನದ ದಾರಿನಲ್ಲಿ ಇವು ಹಾಲು ಒಸರ್ತಕ್ಕಂಥ ಗ್ರಂಥಿಗಳನ್ನು ಕೂಡ ಬೆಳೆಸ್ಕೊಂಡ್ವು. ಈ ಜೀವಿಗಳು ಮೊಟ್ಟೆಯನ್ನು ಇಡೋದನ್ನು ಕೂಡ ನಿಲ್ಲಿಸಿರಲಿಲ್ಲ. ಆರಂಭದಲ್ಲಿ ಹಾಲು ಒಸರ್ತಕ್ಕಂಥ ಗ್ರಂಥಿಗಳು ಮೊಟ್ಟೆಗಳನ್ನು ಹಸಿ ಸ್ಥಿತಿಯಲ್ಲಿ ಇಡೋಕ್ಕೆ ನೆರವಾಗ್ತಾ ಇದ್ದಿರಬಹುದು. ಆದರೆ ಮುಂದಿನ ಹಂತದಲ್ಲಿ ಮೊಟ್ಟೆಯಿಂದ ಹೊರಬಂದ ಮರಿಗಳಿಗೆ ಹಾಲನ್ನು ಒದಗಿಸ್ತಕ್ಕಂಥ ಆಕರಗಳಾಗಿ ಇವು ಬದಲಾದವು. ಆದ್ರಿಂದಲೇ ಮೊಟ್ಟೆ ಇಡ್ತಕ್ಕಂಥ ಸಸ್ತನಿಗಳು ಕೂಡ ತಮ್ಮ ಮರಿಗಳಿಗೆ ಹಾಲನ್ನ ಕುಡಿಸ್ತಾರೆ. 18.6 ಕೋಟಿ ವರ್ಷಗಳ ಹಿಂದೆ ಈ ಹಲ್ಲಿಗಳಲ್ಲಿ ಮೋನೋಟ್ರೆಮೆಸ್ ಕವಲು ಹೊಡಿತು. ಸೈನಾಪಿಸಿಡ್ಗಳ ಈ ಹೊಸ ಗುಂಪು ಕೂಡ ಮೊಟ್ಟೆ ಇಡೋದನ್ನ ನಿಲ್ಲಿಸಿರಲಿಲ್ಲ. ಹಾಗಾಗಿನೇ ಪ್ಲಾಟಿಪಸ್ ಫಲಿತಗೊಂಡ ತತ್ತಿಯನ್ನ ಬಹುದೀರ್ಘಕಾಲ ಬಿಸಿಲಿನಲ್ಲಿ ಇರಿಸ್ಕೊಂಡು ನಂತರ ಮೊಟ್ಟೆ ಇಡುತ್ತೆ.
ಈ ಮೊಟ್ಟೆಗಳು ದೇಹದಲ್ಲಿರ್ಬೇಕಾದ್ರೆ ತಾಯಿಯಿಂದ ಎಲ್ಲ ಬಗೆಯ ಪೌಷ್ಟಿಕಾಂಶಗಳನ್ನ ಪಡೆಯೋದ್ರಿಂದ ಮೊಟ್ಟೆ ಹೊರಬಂದ 2 ವಾರಗಳಲ್ಲಿ ಪೂರ್ಣ ಜೀವಿ ಹೊರಬರ್ತದೆ. 16 ಕೋಟಿ ವರ್ಷಗಳ ಹಿಂದೆ ನಂತರದ ಜುರಾಸಿಕ್ ಅವಧಿಯಲ್ಲಿ ಮಾಸುಚೀಲ ಹೊಂದಿರತಕ್ಕಂಥ ಜೀವಿಗಳ ಪೂರ್ವಜ ಪ್ರಾಣಿಗಳು ಹಾಗೆಯೇ ಕಾಂಗರುವಿನಂತೆ ಮರಿಗಳನ್ನ ಸಂಚಿಗಳಲ್ಲಿ ಇಟ್ಟುಕೊಂಡು ಬೆಳೆಸ್ತಕ್ಕಂಥ ಪ್ರಾಣಿಗಳು ಕಾಣಿಸ್ಕೊಂಡ್ವು. ಇವುಗಳನ್ನು ಈಗ ಥೇರಿಯನ್ ಜೀವಿಗಳು ಅಂತೇಳಿ ಗುರುತಿಸಲಾಗ್ತಾ ಇದೆ. ಚೀನಾದಲ್ಲಿ ಸಿಕ್ಕಿರ್ತಕ್ಕಂಥ ಜುರಾಮಯಿಯ ಪಳೆಯುಳಿಕೆ ಮಾಸು ಹೊಂದಿರತಕ್ಕಂಥ ಹಾಗೂ ಸಂಚಿ ಹೊಂದಿರತಕ್ಕಂಥ ಸಸ್ತನಿಗಳ ಕವಲು ಹೊಂದಿರೋದನ್ನ ಸೂಚನೆ ಮಾಡುತ್ತೆ. ಮೊಟ್ಟೆ ಇಡ್ತಕ್ಕಂಥ ಸ್ಥಿತಿ ಯಾವಾಗ ಹೊಟ್ಟೆಯಲ್ಲಿ ಹೊರತಕ್ಕಂಥ ಬಸರಾಯಿತು ಅಂತ ತಿಳ್ಕೊಳ್ಳೋದಕ್ಕೆ ಸಾಕಷ್ಟು ಪುರಾವೆಗಳು ಸಿಕ್ಕಿಲ್ಲ. ಇದು ಒಂದು ನಿಗೂಢ ಸಂಗತಿಯಾಗಿದ್ದು ವಿಜ್ಞಾನಿಗಳು ಬೇರೆಯದೇ ಆದಂತಹ ವೈಜ್ಞಾನಿಕ ದಾರಿಗಳನ್ನ ಇದಕ್ಕಾಗಿ ಹುಡುಕುವಂತೆ ಮಾಡಿದೆ. ವಿಜ್ಞಾನಿಗಳು ಈಗ ಅಸ್ತಿತ್ವದಲ್ಲಿರ್ತಕ್ಕಂಥ ಸಸ್ತನಿಗಳು ಮತ್ತು ಮೊಟ್ಟೆ ಇಡುವ ಜೀವಿಗಳನ್ನ ಅಧ್ಯಯನ ಮಾಡಿ ಹಲವು ಸಂಗತಿಗಳನ್ನ ಸ್ಪಷ್ಟಪಡಿಸಿಕೊಂಡಿದ್ದಾರೆ. ಮೊಟ್ಟೆ ಇಡ್ತಕ್ಕಂಥ ಎಲ್ಲ ಪ್ರಾಣಿಗಳ ಭ್ರೂಣಚೀಲ ಕೊರಿಯಾನ್ ಮತ್ತು ಅಲಂಟಾಯಿಸ್ ಅಂತಕ್ಕಂಥ 3 ಪದರಗಳಲ್ಲಿ ಬೆಳೀತದೆ. ಸಸ್ತನಿಗಳಲ್ಲಿ ಮಾಸಿನ ಚೀಲದಲ್ಲಿರುವ ಭ್ರೂಣದ ಬೆಳವಣಿಗೆಗೆ ಬೇಕಾದ ಎಲ್ಲ ಪೌಷ್ಟಿಕಾಂಶಗಳು ಮತ್ತು ನೆರವು ತಾಯಿಯಿಂದಲೇ ಬರ್ತವೆ. ಈ ಮಾಸು ಕೂಡ ಕೊರಿಯಾನ್ ಮತ್ತು ಅಲಂಟಾಯಿಸ್ ಪದರಗಳಿಂದ ಉಂಟಾಗ್ತದೆ. ಆದ್ರಿಂದ ವಂಶವಾಹಕಗಳ ವಿಕಲ್ಪಗಳು ಅಂದ್ರೆ ಮ್ಯುಟೇಷನ್ಸ್ ಉಂಟಾಗಿ ಮಾಸಿನ ಚೀಲ ಕಾಣಿಸಿಕೊಂಡಿರೋದಕ್ಕೆ ಬೇಕಾದಷ್ಟು ಪುರಾವೆಗಳು ದಕ್ಕಿದ್ದಾವೆ. ಸಿನ್ಸೆಂಟಿಸ್ ಅಂತಕ್ಕಂಥ ಪ್ರೋಟೀನ್ ಕೋಶಗಳನ್ನ ಒಂದಾಗಿಸಿ ಬೆಸೀತೈತೆ. ಇದು ಸಸ್ತನಿಗಳಲ್ಲಿ ಮಾಸು ಬೆಳೆಯೋದಕ್ಕೆ ಮುಖ್ಯವಾದಂಥ ಕಾರಣ ಆಗೈತೆ. ಈ ಪ್ರೋಟೀನ್ ಸಸ್ತನಿಗಳ ಪೂರ್ವಜರಾದಂಥ ಥೇರಿಯನ್ಗಳಿಗಿಂತಲೂ ಹಿಂದಿದ್ದ ಜೀವಿಗಳಲ್ಲೂ ಕೂಡ ಇತ್ತು. ಇಲ್ಲಿ ನಿಸರ್ಗದ ಅತ್ಯಂತ ಸೋಜಿಗದ ಮತ್ತು ವಿಕಸನದ ಅತ್ಯದ್ಭುತವಾದ ಸಂಗತಿಯೊಂದು ಕೂಡ ಸೇರ್ಕೊಂಡಿದೆ. ಸಿನ್ಸೈಂಟಿಸ್ ಪ್ರೋಟೀನು ಕೆಲವು ವೈರಸ್ಗಳ ಹೊರಕವಚವನ್ನು ಒದಗಿಸ್ತಕ್ಕಂಥ ಗ್ಲೈಕೋಪ್ರೋಟೀನ್ನ ಒಂದು ಪೂರ್ವರೂಪ. ಸಿನ್ಸೈಂಟಿಸ್ಗಳು ಈಗಿರ್ತಕ್ಕಂಥ ಸಸ್ತನಿಗಳಲ್ಲಿ ಕೂಡ ಇವೆ. ಎಂದ್ರೆ 19 ಕೋಟಿ ವರ್ಷಗಳ ಹಿಂದೆ ಸಸ್ತನಿಗಳ ಪೂರ್ವಜರನ್ನ ಕಣ್ಮರೆಯಾಗಿರ್ತಕ್ಕಂಥ ವೈರಸ್ ದಾಳಿ ಮಾಡಿ ಇವುಗಳ DNAಗಳಲ್ಲಿ ತನ್ನ ವಂಶವಾಹಕಗಳ ತುಣುಕುಗಳನ್ನ ಸೇರಿಸಿತು. ಹೀಗೆ ಸೇರಿದ ತುಣುಕು ಸಿನ್ಸೈಂಟಿಸ್ಗಳು ಮಾಸು ರೂಪಗಳಲ್ಲಿ ಕಾರಣ ಆಯಿತು. ಆದ್ರಿಂದ ಎಲ್ಲ ಸಸ್ತನಿಗಳು ವೈರಸ್ ಕಾಣಿಕೆ ನೀಡಿದಂಥ ಮಾಸಿನ ಚೀಲದೊಳಗೆ ಭ್ರೂಣಗಳನ್ನ ಬೆಳೆಸ್ತವೆ. ಈ ಸಾಮರ್ಥ್ಯ ದಕ್ಕಿದ ಸಸ್ತನಿಗಳು ಮೊಟ್ಟೆ ಇಡ್ತಕ್ಕಂಥ ಅಗತ್ಯ ಇಲ್ಲದಂತೆ ಆಯಿತು. ಮಾಸಿನ ಚೀಲದೊಳಗೆ ಭ್ರೂಣ ಬೆಳೆದು ಒಮ್ಮೆಲೆ ಪೂರ್ಣಗೊಂಡಂತ ಸಂತತಿ ಹೊರಬರುವಂತೆ ಆಯಿತು. ತೇವಾಂಶದಿಂದ ಒಣ ವಾತಾವರಣಕ್ಕೆ ಬರುವ ಮೂಲಕ ತತ್ತಿ ಮೊಟ್ಟೆಯಾಯಿತು. ಮೊಟ್ಟೆ ಮಾಸಾಗಿ ಹಾಲು ಕುಡಿಸ್ತಕ್ಕಂಥ ಸಸ್ತನಿಗಳು ವಿಕಸನಗೊಂಡು ವಿಶ್ವವನ್ನ ಬೆರಗಿನಿಂದ ನೋಡ್ತಕ್ಕಂಥ, ಅರಿಯಲು ಯತ್ನಿಸ್ತಕ್ಕಂಥ ಮನುಷ್ಯ ಕೂಡ ವಿಕಾಸಗೊಂಡು ಹೊರಬಂದ. ಕೊನೆಗೆ ಮೊಟ್ಟೆ ಮೊದಲು ಕೋಳಿ ಮೊದಲು ಎನ್ನುವ ನಿಮ್ಮ ಪ್ರಶ್ನೆಗೆ ತೃಪ್ತಿದಾಯಕ ಉತ್ತರ ಸಿಕ್ಕಿಲ್ವೇ? ಹಾಗಾದ್ರೆ ಇನ್ನೊಮ್ಮೆ ಇಡೀ ಜೀವ ವಿಕಸನದ ಹಿನ್ನೋಟವನ್ನು ನಾವು ಪಡೆಯೋಣ. ನೆಲದಲ್ಲಿದ್ದಂಥ ಪ್ರಾಣಿಗಳ ಮೂಲ ಕಡಲಿನ ಪ್ರಾಣಿಗಳಿಂದ, ಕಡಲಿನ ಪ್ರಾಣಿಗಳ ಮೂಲ ಏಕಕೋಶದ ಜೀವಿಗಳಿಂದ, ಏಕಕೋಶದ ಜೀವಿಗಳ ಮೂಲ ನಕಲುಗೊಳ್ಳುವ ರಾಸಾಯನಿಕಗಳಿಂದ, ರಾಸಾಯನಿಕಗಳ ಮೂಲ ಧಾತುಗಳಿಂದ, ಅಂದರೆ ದ್ರವ್ಯದಿಂದ. ಎಂದರೆ ಜಡವೇ ಚೇತನವಾಗಿದೆ. ವೇದಾಂತ ಸೇರಿದಂತೆ ಹಲವು ತತ್ವಶಾಸ್ತ್ರಗಳು, ಧಾರ್ಮಿಕ ಗ್ರಂಥಗಳು ಹೇಳುವಂತೆ ಜಡ ಚೇತನ ಬೇರೆಯಲ್ಲ, ಚೇತನದ ಮೂಲವೇ ಜಡ. ಇದನ್ನು ಒಪ್ಪದವರಿಗೆ ಪರ್ಯಾಯ ಸಾಕ್ಷ್ಯಾಧಾರಗಳನ್ನು ಒದಗಿಸ್ತಕ್ಕಂಥ ಹೊಣೆ ಇದೆ. ಹಾಗೆಯೇ ಕೋಳಿ ಮೊದಲು ಮೊಟ್ಟೆ ಮೊದಲು ಎಂತಕ್ಕಂಥ ಪ್ರಶ್ನೆಗೆ ಕೂಡ ಸೂಕ್ತವಾದ ವಿಜ್ಞಾನಕ್ಕೆ ಹೊರತಾದಂಥ ಸೂಕ್ತವಾದ ಉತ್ತರವನ್ನು ಕೊಡ್ತಕ್ಕಂಥ ಹೊಣೆ ಕೂಡ ಉಳಿದಿದೆ ಅಂತ ಹೇಳಬಹುದು. ವಂದನೆಗಳೊಂದಿಗೆ.